ಆ, ಸಾಧಕರುಗಳಿಗೆ ಪ್ರಶಸ್ತಿಗಳನ್ನ ನೀಡ್ತಾ, ಪುರಸ್ಕಾರಗಳನ್ನ ನೀಡ್ತಾ, ಹಾಗೆಯೇ ಕಲಾವಿದರುಗಳಿಗೆ ಆ, ನೃತ್ಯ ಸಂಗೀತದ ಕ್ಷೇತ್ರಗಳಲ್ಲಿ ಆ, ಆ, ಏನು ತಮ್ಮ ಸಾಧನೆಯನ್ನ ಮಾಡ್ತಾ ಇದ್ದವರು ಅಂತ ಅಂತಹವರಿಗೆ ವೇದಿಕೆಯನ್ನ ಕಲ್ಪಿಸ್ಕೊಡ್ತಾ ಕನ್ನಡ ತಾಯಿಯ ಸೇವೆಯನ್ನ ಮಾಡ್ತಾ ಇರುವಂತಹವರು ನಮ್ಮ ಎಂ ಬಿ ಸಂತೋಷ್ ಸರ್ ಅವರು. ಸದಾ ಹಸನ್ಮುಖಿಯಾಗಿ ಸಮಾಜಮುಖಿ ಕಾರ್ಯಗಳಲ್ಲಿ ಹೆಸರುವಾಸಿಯಾದಂತಹವರು. ಇಂತಹ ಸೇವೆಯು ಇಂತಹವರ ಸೇವೆಯು ಕನ್ನಡಾಂಬೆಗೆ ಪರುವಾಯಂತೆ ಹೇಳಬಹುದು. ಇವರು ರಚಿಸಿರುವಂತಹ ಈ ಒಂದು ಕೃತಿಯಲ್ಲಿ, ಭಾವಭೃಂಗದ ಮಧುರಗಾನ ಕೃತಿಯಲ್ಲಿ ಆ ಇನ್ನೂರ ನಲವತ್ತಾರು ಹನಿಗವನಗಳಿದೆ. ಒಂದೊಂದು ಹನಿಗವನವು ಒಂದೊಂದು ಆಣಿ ಮುತ್ತಿನಂತೆ ಪೋಣಿಸಿದೆ ಅಂತಾನೆ ಹೇಳಬಹುದು. ಈ ಕೃತಿಯ ಮುಖಪುಟವನ್ನ, ಸುಂದರವಾದಂತಹ ಈ ಮುಖಪುಟವನ್ನ ಸತೀಶ್ ಅವರು ಆ, ವಿನ್ಯಾಸಗೊಳಿಸಿದ್ದಾರೆ. ಹಾಗೆಯೇ ಸರ್ದು ಇದು ಇಪ್ಪತ್ತೊಂಬತ್ತನೇ ಕೃತಿಯಾಗಿದೆ. ಇದಕ್ಕೆ ಬೆನ್ನುಡಿಯನ್ನ ಬರೆದಿರುವಂತಹವರು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ ಅನ್ಕೊಳ್ತೀನಿ. ರಾಘವೇಂದ್ರ ಸಿ ಎಸ್ ರವರು ಅಚ್ಚುಕಟ್ಟಾಗಿ ಬೆನ್ನುಡಿಯನ್ನು ಕೂಡ ಬರೆದುಕೊಟ್ಟಿದ್ದಾರೆ. ಅವರು ಹೇಳಿರುವಂತಹ ಒಂದೆರಡು ಮಾತುಗಳನ್ನ ನಾನು ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಾವ್ಯ ಸಾಗರವನ್ನು ಮುಕ್ತ ಮನದಿಂದ ಹೃದಯ ಮಂದಿರಕ್ಕೆ ಆದರ ಪೂರ್ವಕವಾಗಿ ಬರಮಾಡಿಕೊಂಡು ತಮ್ಮ ತೋಳ್ತೆಕ್ಕೆಯೊಳಗೆ ಅನುಭವಗಳ ಅಂಕುರಗೊಳಿಸಿ ವಿಶಾಲ ವಿಸ್ತಾರದಲ್ಲಿ ಕಂಡುಂಡ ಹಾಡುಗಳನ್ನು ಹಾಡಾಗುವ ಭಾವದಲ್ಲಿ ಚಿಟಕಿಯ ನಸೆಯಂತೆ ಮಧುರತೆಯ ಚುಟುಕವನ್ನು ತಮ್ಮ ಕಬಂಧ ಬಾಹುವಿನ ಒಳಗೆ ಅಕ್ಷರಗಳ ಪೋಣಿಸಿ ಪದ ಪದಗಳ ಪಲ್ಲವಿಸಿ ಕವಿತೆಗಳನ್ನು ರೂಪವಾಗಿಸಿದ ಕವಿಮನದ ಭಾವಜೀವಿ ಎಂದರೆ ಶ್ರೀ ಎಂ ಬಿ ಸಂತೋಷ್ ಎನ್ನುವಂತಹ ಮಾತನ್ನ ಅವರ ಬೆನ್ನುಡಿಯಲ್ಲಿ ಬರೆದಿದ್ದಾರೆ. ಇನ್ನು ಕಾವ್ಯ ಎನ್ನುವುದರ ಬಗೆಗೆ ಹೇಗೆ ಇರಬೇಕು ಕಾವ್ಯ ಅನ್ನೋದನ್ನ ಸೂಕ್ಷ್ಮವಾಗಿ ಲತಾ ಮೇಡಮ್ ಅವರು ಹೇಳಿದ್ರು. ಆ, ಇಲ್ಲಿ ಒಂದೆರಡು ಮಾತುಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ಕಾವ್ಯ ಅನ್ನೋದೇ ಬಹಳ ಆಕರ್ಷಕವಾದಂತ ವಾದಂತಹದ್ದು. ಅದರಲ್ಲೂ ಹನಿಗವನ ಎನ್ನುವಂತಹದ್ದು ಜನಸಾಮಾನ್ಯರ ನಾಲಿಗೆಯಲ್ಲಿ ಸುಲಭವಾಗಿ ನಲಿಯಲ್ಪಡುವಂತಹದ್ದು ಎಂದೇ ಹೇಳಬಹುದು. ಇದರ ಹಿನ್ನೆಲೆಯನ್ನ ನೋಡೋದಾದ್ರೆ, ಆ, ಮೇಲ್ನೋಟಕ್ಕೆ ಹನಿಗವನಗಳು ಚುಟುಕುಗಳಂತೆ ಕಂಡು ಬರ್ತವೆ. ಆದರೆ ಕೆಲವು ವಿಷಯಗಳಲ್ಲಿ ಚುಟುಕುಗಳಿಗಿಂತ ಹನಿಗವನ ಭಿನ್ನವಾಗಿರುವುದನ್ನ ನಾವು ಆ, ಗುರುತಿಸ್ಬೋದು. ಚುಟುಕುವಿನಲ್ಲಿ ಹನಿಗವನದ ಹಾಸ್ಯಗಳು, ಪಂಚ್ಗಳು ಹಾಗೆ ಅದರ ಭಾವಗಳು ಹೆಚ್ಚು ಕಂಡು ಬರೋದಿಲ್ಲ. ಚುಟುಕುಗಿಂತ ಹನಿಗವನ ಭಿನ್ನವಾಗಿರತ್ತೆ. ಆ ಕನ್ನಡ ನಾಡಿನ ಪ್ರಸಿದ್ಧ ಹನಿಗವನ ಹಾಸ್ಯ ಬರಹಗಾರರಂತ ಆದಂತಹ ದುಂಡಿರಾಜ್ ರವರು ತಮ್ಮ ಹನಿಗವನ ಏನು, ಏಕೆ, ಹೇಗೆ ಎನ್ನುವಂತಹ ಕೃತಿಗಳಲ್ಲಿ ಕೃತಿಯಲ್ಲಿ ಹನಿಗವನದ ಬಗೆಗೆ ಒಂದೆರಡು ಮಾತುಗಳನ್ನ ಹೇಳ್ತಾರೆ. ಅದನ್ನ ಇಲ್ಲಿ ನಾನು ತಿಳಿಸೋದಿಕ್ಕೆ ಇಚ್ಛೆ ಪಡ್ತೇನೆ.